Hi friends, welcome to our YouTube channel. ಇನ್ನು ಯಾರೆಲ್ಲ ಸುಷ್ಮಿತಾ ವಿನಯ್ ಕನ್ನಡ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ಸಂಕ್ರಾಂತಿ ಹಬ್ಬದ ವ್ಲಾಗ್ ಆದಮೇಲೆ ನೆಕ್ಸ್ಟ್ ಈ ವ್ಲಾಗ್ ಬರ್ತಿದೆ ನಿಮಗೆ. ಸೊ ಅದು ಅಷ್ಟೇ, ಸಂಕ್ರಾಂತಿ ಹಬ್ಬ ಆದ್ಮೇಲೆ ತುಂಬ ದಿನನೇ ಆಯಿತು ನಾನು ಅದು ಅಪ್ಲೋಡ್ ಮಾಡಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಗ್ಯಾಪ್ ಇರುತ್ತೆ. ಇವತ್ತು ನಾವು ಮೂಗೂರ್ಗೆ ಹೋಗ್ತಾ ಇದ್ದೀವಿ. ಮೂಗೂರು ಬಂದು ಕೊಳ್ಳೇಗಾಲದ ಸೈಡ್ ಇರುವಂಥ ಊರದು. ಅಲ್ಲಿ ಜಾತ್ರೆ ಇದೆ. ಸೊ ನಮ್ಮನೆ ಪಕ್ಕದ ಮನೆ ಆಂಟಿ ಅವರ ಜಾತ್ರೆ ಕರೀತಾನೆ ಇದ್ರು 2 ವರ್ಷದಿಂದ. ನಾವಲ್ಲಿ ಹೋಗೋಕ್ಕಾಗಿರ್ಲಿಲ್ಲ. ಸೊ ಹಾಗಾಗಿ ಇವತ್ತು ಹೋಗಿ ಬರೋಣ ಅಂತ ಫ್ರೀ ಮಾಡ್ಕೊಂಡು, ಅದು 5 ದಿನ ಇರುತ್ತೆ, ಬಟ್ ಅವ್ರು ತುಂಬಾನೇ ಫೋರ್ಸ್ ಮಾಡಿದ್ರು ನಮಗೆ 4 ದಿನ ಗಂಟ. ಸೊ ಇವತ್ತು 4 ದಿನ, ನಾಲ್ಕನೇ ದಿನ ಇರ್ಬೋದು. ತೇರಂತೆ, ನೆನ್ನೆಲ್ಲ ಬಂಡಿ ಅಂತ ಇರ್ತಿತ್ತು ಸ್ಪೆಷಲ್ ಆಗಿ. ಸೊ ಹಾಗಾಗಿ ಇವತ್ತು ನಾವು ಹೋಗ್ತಾ ಇದ್ದೀವಿ. ಸೊ ಹೋಗಿ ನಾನು ಅವ್ರ ಊರಲ್ಲಿ ಹೇಗೆಲ್ಲ ಹಬ್ಬ ಆಚರಿಸ್ತಾರೆ ಅಂತ ಹೇಳ್ತೀನಿ. ಮತ್ತೆ ಅವ್ರ ಊರ್ ದೇವ್ರು ಬಂದು ತ್ರಿಪುರ ಸುಂದರಿ ಅಂತ, ತ್ರಿಪುರ ಸುಂದರಿ ಅಂತ ತುಂಬಾ ಪವರ್ಫುಲ್ ಹೆಣ್ ದೇವ್ರಂತೆ ಅದು. ಸೊ ಹಾಗಾಗಿ ಹೋಗಿ ಬರೋಣ ಅಂತ. ನಾವು ತುಂಬಾ ದಿನನೇ ಆಗಿದ್ದು ದೇವಸ್ಥಾನಕ್ಕೆಲ್ಲ ಹೋಗಿ, ಬಟ್ ಹೋಗ್ತಿದ್ವಿ ನಾವು, ಮಾಡ್ಕೊಳಕ್ ಆಗ್ತಿರ್ಲಿಲ್ಲ ವ್ಲಾಗ್ನ. ಬೇಗ ಹೋಗಿ ಬೇಗ ಬರ್ತಿದ್ವಿ. ಮೊನ್ನೆಲ್ಲ ನಾವೆಲ್ಲ ಹೋಗಿದ್ದಮ್ಮ ಇದಕ್ಕೆ, ಯಡಿಯೂರ್ಗೂ ಹೋಗಿದ್ವಿ.
ಯಡಿಯೂರ್ಗೆ ಹೋಗಿದ್ದು, ತಿರ್ಗಾ ನುಗ್ಗೇಳಿಗೆ ಹೋಗಿದ್ದು.
ಬೆಳಗುಳಿಗೆ ಹೋಗಿದ್ವಿ. ಮತ್ತೆ ತುಂಬಾ ಓಡಾಡ್ತಿದ್ವಿ.
ಮಾಡಕ್ ಆಗ್ಲಿಲ್ಲ.
ಆಗ್ಲಿಲ್ಲ ಅಲ್ಲಿ. ಸೊ ತುಂಬಾ ತಿರ್ಗಾಡ್ತಾ ಇದೀವಿ, ಬಟ್ ನಂಗೆ
ಇನ್ಮೇಲೆ ವಾರಕ್ಕೊಂದ್ ನಾಲ್ಕನ ಮಾಡಾಕು ಅಂತ ಹೇಳ್ತಾ ಇದೀನಿ.
ಸೊ ಫ್ರೀ ಮಾಡ್ಕೊಂಡು ಮಾಡ ಹಾಕ್ಬೇಕು, ಹೌದು. ಯಾಕಂದ್ರೆ ತುಂಬಾ ವ್ಯೂವರ್ಸ್ ಕೇಳ್ತಿದ್ರಿ, ಮತ್ತೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಮೆಸೇಜ್ ಹಾಕ್ತಿದ್ರಿ. ನಾನು ಖಂಡಿತ ಟ್ರೈ ಮಾಡ್ತೀನಿ ಹಾಕಕ್ಕೆ. ಸೊ ರೆಗ್ಯುಲರ್ ವ್ಲಾಗ್ನ ಅನ್ಕೊಂಡಿದ್ದೀನಿ ಮಾಡಲೇಬೇಕು ಅಂತ. ಅದು ನಮ್ಮ ಅತ್ತೆಗೋಸ್ಕರ. ನಮ್ಮ ಅತ್ತೆ ಏನು ಬಿಟ್ರು ವ್ಲಾಗ್ ಬಿಡ್ಬೇಡ, ಕಂಟಿನ್ಯೂ ಮಾಡು, ಎಷ್ಟೇ ಬ್ಯುಸಿ ಇದ್ರು ನಾವು ಇದಕ್ಕೆ ಫೋಕಸ್ ಮಾಡಲೇಬೇಕಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಮಾಡೋಣ ಅಲ್ವಾ?
ಹೇಳ್ತಾನೆ ಅವಳೆ, ನಾನು ಹೇಳ್ತಾನೆ ಇದ್ದೀನಿ, ಡೈಲಿ ಮಾಡಾಕು.
ಸೊ ಮಾಡಬೇಕು. ಅವರು ನಮ್ಮ ಜೊತೆ ಬ್ಯುಸಿನೇ ಇರ್ತಾರೆ. ನಮ್ಮ ಅತ್ತೆನೂ ಅವ್ರು ಅಟ್ಲೀಸ್ಟ್ ಮಾಡಾಕೋರು, ಅವರು ಫ್ರೀ ಇದ್ದಿದ್ರೆ. ಸ್ವಲ್ಪ ಅವರು ಕೂಡ ಬ್ಯುಸಿ ಇದ್ದಾರೆ. ಇಬ್ರು ಕೂಡ ಮನೇಲಿರಕ್ಕೆ ಆಗದೆ ಇರೋಷ್ಟು ಬ್ಯುಸಿ ಇದೀವಿ ಈಗ ಸದ್ಯಕ್ಕೆ. ಸೊ ನೋಡೋಣ ಹೋಗಿ ಇವಾಗ ಜಾತ್ರೆ ತೋರಿಸ್ತೀನಿ. ದಿಲೀಪ್ ನೋಡಿ ಎಷ್ಟು ತೀಟೆ ಆಗಿದ್ದಾನೆ ಅಂದ್ರೆ ಅಷ್ಟು ತೀಟೆ.
ಅಷ್ಟು ತೀಟೆ.
ನಮ್ಮ ದೊಡ್ಡಮ್ಮನೆ ಫುಲ್ ಅವನ ಇನ್ಚಾರ್ಜು.
ಈಚೆ ಹಿಂದೆ ಬಂದವನೀಗ.
ನಮ್ಮ ಮನೆ ಇನ್ಚಾರ್ಜು, ದಿಲೀಪನ್ ಇನ್ಚಾರ್ಜ್ ಎಲ್ಲ ಈಗ ದೊಡ್ಡಮ್ಮನೆ.
ಬ್ಯಾಡ್ ಬ್ಯಾಡ್.
ಸಖತ್ತು ತೀಟೆ, ಸಖತ್ ತೀಟೆ ಆಗೋಲ್ಲ. ನಾನು ಅದಕ್ಕೆ ಅವನ್ನ ಹಾಸ್ಟೆಲ್ಗೆ ಹಾಕ್ಬಿಡ್ಬೇಕು ಅಂತ ಪ್ಲಾನ್ ಮಾಡಿದ್ದೀನಿ, ಅಥವಾ ಯಾವ್ದಾರ ಮಠಕ್ಕೆ ಹಾಕ್ಬೇಕು ಅಂತ ಪ್ಲಾನ್ ಮಾಡಿದ್ದೀನಿ. ಸೊ ಅದಕ್ಕೆ ವಿನಯ್ ಏನಂತಾರೋ ಗೊತ್ತಿಲ್ಲ ನನಗೆ ಇನ್ನ. ಸೊ ವಿನಯ್ನು ಬಂದಿದ್ದಾನೆ. ವಿನಯ್ ತುಂಬಾ ದಿನ ಆಗಿತ್ತು ವ್ಲಾಗಲ್ಲಿ ಮಾತಾಡಿ ಮತ್ತೆ ವ್ಲಾಗಲ್ಲಿ ಕಾಣಿಸ್ಕೊಂಡು.
ಮಾತಾಡಿ. ಚಮಕ್ಗಳು ಕೊಟ್ಕೊಂಡು.
ಚಮಕ್ಗಳು ಕಟ್ಕೊಂಡು. <laughs> ಸೈಕಲ್ ಅವ್ರು ಯಾರು ಆಟೋ
ನನಗೆ ಚಮಕ್ ಕೊಟ್ಬಿಟ್ಟ ಅವ್ನು ನೋಡಿದ್ರೆ.
ಸೈಕಲ್ ಯಾವ್ದೋ ಯಾರೋ ಹುಡುಗ ಸೈಕಲಲ್ಲಿ ಬಂದು ಹೋದ.
ಸೊ ಹೋಗಿ ವಿಕ್ಕಿ ವಿನಯ್ಗೆ ಅಲ್ಲಿ ಫ್ರೆಂಡ್ಸ್ ಇದಾರಲ್ಲ, ಸೊ ಅವ್ರ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಹೋಗಿದ್ದಾರೆ ಅವ್ರ ಊರಿಗೆ. ಯಾವಾಗ ಹೋದ್ರು ಅವರೆಲ್ಲ?
ಆಯ್ತು, ಅವರೆಲ್ಲ 3 ದಿವಸ ಆಯ್ತು ಹೋಗಿ.
3 ದಿನ ಆಯ್ತು ಹೋಗಿ. ಸೊ ನಾವು ಹೋಗಿ ಹಾಗೆ ಮಂಡ್ಯದಲ್ಲಿ ನನಗೆ ಯಾವಾಗಲೂ ಒಂದು ಗ್ರೇಪ್ ಜ್ಯೂಸ್ ಕುಡಿಯೋದು ತುಂಬ ಇಷ್ಟ. ಸೊ ಅಲ್ಲಿ ಹೋಗಿ ನಾನು ಅದು ವಿಡಿಯೋ ಮಾಡ್ಕೊಳ್ಳಿಲ್ಲ. ಗ್ರೇಪ್ ಜ್ಯೂಸ್ ಕುಡ್ಕೊಂಡು ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದೆ.
ಇವರೆಲ್ಲ ಕುಡಿದ್ರು, ನಾನು ಕುಡ್ದೆ. ಯಾಕೋ ನನಗೆ ಗಂಟ್ಲು ನೆವೆ ತರ ಕಿಚ ಕಿಚ
ಗಂಟ್ಲು ಕಿಚ ಕಿಚ ಅಂತ.
ಕಿಚ ಕಿಚ ಅಂತಿದ್ಯಂತೆ.
ಅಂತಿದೆ. ಸೊ ಇವಾಗ ಅನ್ಕೋತಾ ಇದೀನಿ, ಯಾಕನ ಕುಡಿದ್ನೋ ಗ್ರೇಪ್ಸ್ನ, ನನಗೂ ಮೊದಲೇ ಗ್ರೇಪ್ ಜ್ಯೂಸ್ಗೂ ಆಗ್ ಬರಲ್ಲ.
ನಂಗೆ ತುಂಬ ದಿನ ಅನಿಸ್ತಿತ್ತು.
ನಮ್ಗೆಲ್ಲ ಏನಾಗಿಲ್ಲ.
ಅಲ್ಲಿ ನಂಗೆ ನಾನು ಅದು ಇನ್ನೊಂದ್ಸಲ ಹೋದಾಗ ತೋರಿಸ್ತೀನಿ. ಅಲ್ಲಿ ಏನು ಸ್ಪೆಷಲ್ ಅಂತಂದ್ರೆ ಅವ್ರು ಅಲ್ಲೇ ಮಾಡ್ತಾರೆ ಆ ಜ್ಯೂಸ್ನ.
ನೋಡಿ, ಬೆಳಗ್ಗೆ ಮುದ್ದೆ ತಿಂತಾ ಇದ್ದಾರೆ.
ಬ್ಲ್ಯಾಕ್ ಗ್ರೇಪ್ಸ್ ಜ್ಯೂಸ್ನ ಅಲ್ಲೇ ಮಾಡಿ ಫ್ರೆಶ್ ಆಗಿ ಕೊಡ್ತಾರೆ. ಅದು ಇಷ್ಟ ನನಗೆ.
ಹಳ್ಳಿ ಸೈಡಲ್ಲಿ ಯಾವಾಗೂ ಜಾಸ್ತಿ ಮುದ್ದೆನೆ ಮಾಡೋದು. ಬೆಳಗ್ಗೆ ಬೆಳಗ್ಗೆನೆ ಮುದ್ದೆ ಮಾಡಿ ಇಟ್ಬಿಡ್ತಾರೆ ಮಂಡ್ಯ ಸೈಡ್ ಅಂತೂ ಜಾಸ್ತಿ.
ಹೌದು, ಮಾಡ್ತಾರೆ. ಹೌದು. ದಿಲೀಪ ನೋಡಿ, ಅವ್ನು ಏನಾದ್ರು ವ್ಲಾಗಲ್ಲಿ ಒಂದು ಚೂರು ಮಾತಾಡ್ತಿದ್ದಾರೆ. ಮಾತಾಡೋ,
ಮಾತಾಡೋ.
ಕೂದಲು ಸರಿ ಮಾಡ್ಕೋ ಹಿಂಗೆ.
ಎಲ್ಲ ಹೇಗಿದ್ದೀರಾ ಅನು? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನನ್ನ ವಿಡಿಯೋ ನೋಡ್ತಾ ಇರಿ ಹೇಳು.
ಲೈಕ್ ಮಾಡಿ ಏನು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಏನು, ಲೈಕ್ ಮಾಡಿ ಏನು ಹೇಳಮ್ಮ.
ನಾವು ಅತ್ತೆ ನೋಡ್ತಿದ್ದಾನೆ, ಜ್ಯೂಸ್ ತೋರಿಸ್ತಿದ್ದಾನೆ ಅವನು. ಅದಕ್ಕೆ ಇದು ಹಾಕಿದ್ವಿ, ಏನದು ಸಬ್ಜಿ with orange juice. So ಸ್ವಲ್ಪ ತಂಪಾಗ್ಲಿ, ಟ್ರಾವೆಲ್ ಮಾಡ್ತಾ ಇರ್ತೀವಲ್ಲ, ಸೊ ಅವನಿಗೆ ಕೊಡ್ತಾ ಇದ್ದೀನಿ. ಸೊ ಅವನ ತುಂಬ ದಿನ ಆಗಿತ್ತು ಹೊರಗಡೆ ನಾನು ಕರ್ಕೊಬಂದು. ಸೊ ಇಲ್ಲಿ ಹಬ್ಬ ಜಾತ್ರೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಸೊ ಊರಿಗೆ ಹೋಗಿ ನಾನು ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ದಿಲೀಪ್ಗೆ ನಾನು ಈ ಜ್ಯೂಸ್ ತಂದು ಕೊಟ್ಟಿದ್ದು, ಇದೊಂದು ಫಸ್ಟ್ ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಇದು ಆ್ಯಡ್ ಮಾಡಿದೆ. ನಾವು ಮಕ್ಕಳಿಗೆ ಈ ಥರ ಕೂಡ ಮಾಡ್ಬೋದು. ಚಿಯಾ ಸೀಡ್ಸ್ನ ನಾವು ರಾತ್ರಿ ನೆನೆ ಹಾಕಿ ಬೆಳಗ್ಗೆನೂ ಕೊಡ್ಬೋದು. ನಾನು ದಿಲೀಪ್ಗೆ ಒಂದೆರಡು ಸಲ ಟ್ರೈ ಮಾಡೋಣ ಅಂದ್ಕೊಂಡು ನಾನು ಮಾಡೋಕ್ಕಾಗಿರಲಿಲ್ಲ. ಬಟ್ ಈ ಸಲ ನಾನು ಆ ಮಂಡ್ಯದಲ್ಲಿ ಈ ಜ್ಯೂಸನ್ನ ನೋಡಿದೆ. ಸೊ ಫಸ್ಟ್ ಅವನಿಗೆ ಪ್ರಿಫರ್ ಮಾಡಿದೆ, ಹೇಗೆ ಅವ್ನು ತೊಗೊಳ್ತಾನೋ ಅಂತ. ಸೊ ಅವ್ನು ತುಂಬ ಚೆನ್ನಾಗಿ ಕುಡ್ದ ಅದನ್ನು. ಸೊ ಅದನ್ನು ನಾನು ಕಂಟಿನ್ಯೂ ಮಾಡಬೇಕು. ನೆಕ್ಸ್ಟ್ ಅದಾದಮೇಲೆ ನಾವು ಎಂಟ್ರಿ ಆಗ್ತಾಯಿದ್ದೀವಿ. ತುಂಬಾ ಜನ ಇದೆ ಮತ್ತು ತುಂಬಾ ಕ್ರೌಡ್ ಇತ್ತು. ಅಂದರೆ ಆ ಮೂಗೂರು ಜಾಗ ಅಂತ ಹೇಳ್ಬೋದು ಊರಿದು. ಸೊ ಇದು ಎಂಟ್ರೆನ್ಸಲ್ಲೇ ನಂಗೆ ಗೊತ್ತಾಯಿತು ತುಂಬಾ ರಶ್ ಇರುತ್ತೆ ಈ ಊರು ಅಂತ. ಏಕೆಂದರೆ ನಾನು ಎಲ್ಲೂ ನೋಡಿಲ್ಲ ಒಂದು ಅಂದರೆ ಹಳ್ಳಿ ಜಾತ್ರೆಗೆ ಇಷ್ಟು ಜನ ಬಂದಿರೋದು. ಬಟ್ ನಂಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಇದೊಂದು ಫೇಮಸ್ ಊರಿನ ಜಾತ್ರೆ ಅಂತ. ಅಲ್ಲಿವರೆಗೂ ಕೂಡ ನನಗೂ ಗೊತ್ತಾಗಿರಲಿಲ್ಲ ಹೋಗೋವರೆಗೂ.
ನೋಡಿ ಎಷ್ಟು ಚೆನ್ನಾಗಿ ಪೇಂಟ್ ಎಲ್ಲ ಮಾಡ್ಸೋರು ಅಲ್ವಾ?
ಹೌದು, ಒಂದೊಂದು ಮನೆಗೆ ಅವ್ರು ನೂರ್ ನೂರು ಜನ ಬಂದಿರ್ತಾರೆ.
ನೆಕ್ಸ್ಟು ನಾವು ಅವ್ರ ಮನೆಗೆ ಹೋದ್ವಿ. ಸೊ ಅವರು ಇದು ಪರ್ಮನೆಂಟ್ ಊರು ಮತ್ತು ಸ್ವಂತ ಮನೆಯೆಲ್ಲ ಅವ್ರದ್ದು ಊರಲ್ಲಿದೆ. ಬಟ್ ಇಲ್ಲಿ ಅವರು ಅಂದರೆ ಬಿಸ್ನೆಸ್ ಪರ್ಪಸ್ಗೆ ಅವರು ಕೂಡ ಬಿಡದಿಗೆ ಬಂದಿರೋದು. ನೆಕ್ಸ್ಟು ಇಲ್ಲಿ ನಾವು ಊಟಕ್ಕೆ ಅಂದರೆ ಕುತ್ಕೊಂಡ್ವಿ. ನಮ್ಮ ಅತ್ತೆ, ನಾನು, ವಿನಯ್ ಇರಲಿಲ್ಲ. ವಿನಯ್ ಆಲ್ರೆಡಿ ಹುಡುಗ್ರ ಜೊತೆ ಹೊರಗಡೆ ಹೊಟ್ಟೋಗಿದ್ರು. ಸೊ ಆಮೇಲೆ ಅವ್ರು ಬಂದರು. ಬಟ್ ಬಟ್ ಅವ್ರು ನಮ್ಮ ಜೊತೆ ಊಟ ಮಾಡಿಲ್ಲ. ಬಟ್ ನಾನು ಮತ್ತು ನಮ್ಮ ದೊಡ್ಡಮ್ಮ, ದಿಲೀಪ್ ತಿನ್ನಲೇ ಇಲ್ಲ. ಸೊ ಇದು ಅವರಷ್ಟು ಅಡುಗೆಗಳನ್ನ ಮಾಡಿದ್ರು, ಅದೊಂದು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಹಾಗಾಗಿ ಅದೊಂದು ಫೋಟೋ ಕ್ಲಿಪ್ಪಿಂಗ್ ಹಾಕಿದೆ. ತುಂಬ ಚೆನ್ನಾಗಿತ್ತು ಅಡುಗೆ ಅಂತೂ, ನಮ್ಗೆ ಲಿಟ್ರಲಿ ತುಂಬ ಇಷ್ಟ ಆಯಿತು. ನೆಕ್ಸ್ಟು ವಿನಯ್ ಬಂದರು, ಅವರೊಬ್ಬರು ಸಪ್ರೇಟಾಗಿ ತಿಂತಿದ್ರು. ಸೊ ಅದೆಲ್ಲ ಆದಮೇಲೆ ನಾವು ಶಾಪಿಂಗ್ ಮಾಡೋಣ ಅಂತ ಹೇಳಿ ಹೋಗ್ತಿದ್ವಿ ಹೊರಗಡೆ. ಬಟ್ ತುಂಬ ಬಿಸಿಲಿತ್ತು ಹೊರಗಡೆ ಅಂತೂ, ಮತ್ತು ತುಂಬಾ ಕ್ರೌಡ್ ಇತ್ತು ಅಲ್ಲಿ. ಸೊ ನಾವಂತೂ ಸೇಫಾಗಿ ಹೋಗಲೇಬೇಕು ಅಂತ ನಾನು ಮತ್ತೆ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಿದ್ವಿ. ಸೊ ಎದುರುಗಡೆ ವಿನಯ್ ಮತ್ತು ಅಲ್ಲಿ ವಿನೋ ಅವ್ರು ಸಿಕ್ಕಿದ್ರು, ಅವರು ಊಟ ಮಾಡ್ಕೊಂಡು ಹೋಗಿದ್ರು ಅಷ್ಟರಲ್ಲಿ. ನೆಕ್ಸ್ಟು ಇಲ್ಲಿ ದಿಲೀಪ್ಗೆ ಈ ಆಟ ಸಾಮಾನುಗಳನ್ನ ತೊಗೊಳ್ಳೋಣ ಅಂದ್ಕೊಂಡು ಬಂದ್ವಿ. ಅವನೇ ಅಷ್ಟರಲ್ಲಿ ಹೊರ್ಟೋಗ್ತಿದ್ದ, ಅವನ್ನ ಎಳ್ದು ಎಳಿ ಸಾಕಾಗ್ತಿತ್ತು. ಸೊ ಹಾಗಾಗಿ ಫಸ್ಟು ಒಂದು ಸಲ ಕೊಡ್ಸೋಗ್ಬಿಡೋಣ ಅಂತ ಹೇಳಿ ಫಸ್ಟು ಹೋದ್ವಿ. ನಮ್ಮ ಅತ್ತೆ ಕೂಡ ನೋಡ್ತಿದ್ರು, ಇದನ್ನೆಲ್ಲ ತೊಗೊಂಡು ಅವ್ನು ಒಂದು ನಿಮಿಷನೂ ಇಟ್ಕೊಳ್ಳಲ್ಲ. ತುಂಬಾ ತೀಟೆ ಆಗಿದ್ದ. ನಾನು ಇವನು ಇಷ್ಟು ತೀಟೆ ಆಯ್ತಾನೆ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಬಟ್ ನಂಗೆ ಅವನ್ನ ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ಸೀರಿಯಸ್ಲಿ ಗೊತ್ತಾಗ್ತಿಲ್ಲ ನನಗೆ. ನೆಕ್ಸ್ಟ್ ಇದು ಅವ್ನು ಅದಾದಮೇಲೆ ಏರೋಪ್ಲೈನ್ ಬೇಕು ಅಂತ ಹೇಳಿ ಏರೋಪ್ಲೈನ್ ತೊಗೋಣ. ನೆಕ್ಸ್ಟು ನಾನು ನೋಡಿದೆ ಗನ್ ಏನಾದ್ರು ತೊಗೋಬೋದಾ ಅವನಿಗೆ ಅಂತ. ಅದನ್ನು ಫಸ್ಟು ಟ್ರಯಲ್ ಮಾಡ್ತಿದ್ದೆ ನಾನು, ಕಚ್ಕೊಳ್ಳುತ್ತಾ ಅದು ಏನು ಅಂತ. Because ಅದು ಮನೆಗೆ ಬಂದು ಟೆಸ್ಟ್ ಮಾಡಿದ್ರೆ ಅದು ಕಚ್ಕೊಳ್ತಾನೆ ಇರಲಿಲ್ಲ, ಅದಕ್ಕೋಸ್ಕರ ಅಲ್ಲೇನು ಮಾಡಿದೆ. ಅಲ್ಲಿ ಹೋಗ್ತಿತ್ತು ಅಷ್ಟೇ, ಅಲ್ಲೂ ಕಚ್ಕೊಳ್ತಿರ್ಲಿಲ್ಲ. ಬಟ್ ಇರಲಿ ಅಂತ ನಾನು ತೊಗೊಂಡೆ. ಹೇಗಾದ್ರು ಒಂದು ಹಾಫ್ ಆನ್ ಅವರ್ ಅವನು ಅವ್ರು ಟೈಮ್ ಪಾಸ್ ಮಾಡಬೇಕು, ನಾನೀಗ ಆ ಥರ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಅದು ದೂರದಲ್ಲಿ ಒಂದು ಸಲ ಇಟ್ಟು ಹೊಡೆದು ನೋಡೋಣ ಅಂತ ನೋಡಿದೆ, ಅದು ಹೋಗ್ತು. ನೆಕ್ಸ್ಟ್ ಅದೊಂದು ತೊಗೊಂಡ್ವಿ. ನೆಕ್ಸ್ಟು ನಾವು ಹೋಗೋಷ್ಟರಲ್ಲಿ ಅಲ್ಲಿ ತೇರು ರೆಡಿಯಾಗಿತ್ತು.
ಇದು ರೆಡಿ ಮಾಡಿರೋದೇ ಕಣವ, ಇದು ಬಾವುಟ.
ಅಲ್ಲಿ ತ್ರಿಪುರಾ ಸುಂದರಿ ದೇವಿ ಅಂತ ತುಂಬ ಪವರ್ಫುಲ್ ದೇವರು. ಮತ್ತು ಇದು ರಾಜ ಮನೆತನಕ್ಕೂ ಸಂಬಂಧಪಟ್ಟಿದ್ದಂತಹ ಜಾತ್ರೆ ಅಂತಲೇ ಹೇಳ್ಬೋದು. ತಿಪ್ಪಾದೇವಿ ಅಂತ. ನೆಕ್ಸ್ಟು ಅಲ್ಲಿ ಅವ್ರಿನ್ನ ದೇವ್ರನ್ನ ಇಟ್ಟಿರಲಿಲ್ಲ. ಸೊ ಅದಾದಮೇಲೆ ನಾವು ನೋಡೋಣ ಅಂತ ಹೇಳಿ ನಾನು ಮತ್ತು ಹಗ್ಗ ಕೂಡ ನೋಡಿದೆ ನಾನು, ತುಂಬಾ ದಪ್ಪ ಇತ್ತು ಹಗ್ಗ. ನೆಕ್ಸ್ಟ್ ಅದಾದಮೇಲೆ ನಾವು ಬಾಳೆಹಣ್ಣ ತೊಗೊಂಡಿದ್ವಿ, ಅದನ್ನು ದೇವ್ರಿಗೆ ಹರಿಸ್ಕೊಂಡು ಒಡೆಯೋಣ ಅಂತ ಹೇಳಿ. ನೆಕ್ಸ್ಟು ನಾನು ದೇವ್ರಿಗೆ ಹರಿಸ್ಕೊಂಡು ಅದನ್ನು ಒಡೆಯೋಣ ಅಂತ ಹೇಳಿ ಹೊಡಿತಿದ್ದೆ. ಅದು ಆಲ್ಮೋಸ್ಟ್ ಅಲ್ಲೇ ರೀಚ್ ಆಯಿತು ನಂದು. ನಮ್ಮತ್ತೆ ಅದು ನೀಟಾಗಿ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಳ್ಳಿಲ್ಲ, ನಂದು ಅಲ್ಲೇ ನೀಟಾಗಿ ಹೋಗ್ತು. ಕೆಲವೊಂದು ನಾನು ಏನು ಅಂದ್ಕೊಂಡು ಹೇಳಿದ್ನೋ ಅದು ಆಗುತ್ತೆ ಅಂತ ನನಗೆ ಗೊತ್ತಾಯಿತು. ಸೊ ಅದು ನಮ್ಮ ನಂಬಿಕೆ ಅಲ್ವಾ ದೇವ್ರ ಹತ್ರ. ನೆಕ್ಸ್ಟು ಅವರು ಆ ದಪ್ಪದು ಹಗ್ಗನ ಎಳಿತಿರ್ಬೇಕಾದ್ರೆ ನಂಗೆ ಅನಿಸ್ತು ತುಂಬ ಜನ ಬೇಕಿತ್ತು, ಅಷ್ಟು ದಪ್ಪ ಇತ್ತು. ಮತ್ತು ನಾವು ನೋಡಿ ಈ ಕಡೆ ಬರೋಷ್ಟರಲ್ಲಿ ಆಗಲೇ ಅವ್ರ ಮನೆ ಹತ್ರ ತೇರನ್ನ ಎಳ್ಕೊಂಡು ಬಂದ್ಬಿಡ್ತಾನೆ ಇದ್ದರು. ತುಂಬ ಚೆನ್ನಾಗಿ ಬಂದಿತ್ತು ತೇರು, ನೋಡೋಕ್ಕಂತೂ ತುಂಬ ಖುಷಿ ನನಗೆ. ಆದರೆ ಇನ್ನೊಂದು ದಿನ ಬಂಡಿ ಜಾತ್ರೆ ಅಂತಲೂ ಅಷ್ಟೇ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ಅದೆಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ನೀಟಾಗಿ ತುಂಬ ಅವ್ರ ಮನೆಯವರೆಲ್ಲ ಬಂದಿದ್ರು. ನಾನು ವೀಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಇಲ್ಲಿ ಕೆಲವೊಬ್ರು ಓಂ ಶಕ್ತಿಗೆ ಅಂತ ಅವ್ರ ಮನೆಗೆ ಬಂದಿದ್ರು ಆಂಟಿರು. ದಿಲೀಪ್ಗಂತೂ ಅವರೆಲ್ಲ ತುಂಬ ಇಷ್ಟ ಆಯಿತು. ಅವರು ದಿಲೀಪ್ ಅಂತೂ ಅವ್ರನ್ನೆಲ್ಲ ತುಂಬ ಹಚ್ಕೊಂಡಿದ್ದ. ಒಂದು 2-3 ಅವರ್ ಗ್ಯಾಪಲ್ಲೇ ಮತ್ತು ಅವ್ರಿಗೆಲ್ಲ ಬಾಯ್ ಹೇಳಿ ಊರಿಂದ ನಾವು ಹೊರಟ್ವಿ. ಮತ್ತು ಇದು ಒಂದೆರಡು ವೀಡಿಯೋ ಕ್ಲಿಪ್ಪಿಂಗ್ಸು ನನಗೆ ವಿನೋರ್ ಕಳಿಸ್ಕೊಟ್ರು, ಇದೊಂದು ಹಾಕಿ ಅಕ್ಕ ಯೂಟ್ಯೂಬ್ ಚಾನಲಲ್ಲಿ ನೋಡೋರು ನೋಡಲಿ ಅಂತ. ಸೊ ಇದು ಬಂಡಿ ಜಾತ್ರೆ ಅಂತ ಅಂತೆ. ಸೊ ಹಿಂದೊಂದು ದಿನ ಮಾಡುವಂತಹ ಜಾತ್ರೆ ಇದು. ಸೊ ಇದೇನಂತ ಅಂದರೆ ಹಿಂಗೆ ಹಸುನ ರೌಂಡ್ ಹಾಕ್ಸೋದು, ಬಟ್ ಅಲ್ಲಿದ್ರೇ ಇದೆಲ್ಲ ನೋಡೋಕ್ಕೆ ಖುಷಿ ಸಿಗುತ್ತೆ. ಇದೆಲ್ಲ ನೋಡು ಇಲ್ಲ ನಾವು ಅಂದರೆ ಲೈವ್ ಆಗಿ. ಸೊ ಆದರೆ ನೆಕ್ಸ್ಟ್ ಇಯರ್ ನಾವು ಹೋಗಿ ಇದನ್ನು ಲೈವ್ ಆಗಿ ನೋಡಬೇಕು. ಸೊ ಅಷ್ಟೇ ಈ ದೇವರು ಊರು ಅಂದರೆ ನನಗೆ ದೇವ್ರು ಕೂಡ ಅಷ್ಟೇ ತುಂಬ ಇಷ್ಟ ಆಯಿತು ನೋಡೋಕ್ಕದು. ಚಾಮುಂಡಿ ದೇವ್ರ ಥರನೇ ಇತ್ತು, ಚಾಮುಂಡೇಶ್ವರಿ ಅಮ್ಮನ ಥರನೇ ಇತ್ತು ತ್ರಿಪುರ ಸುಂದರಿನೂ ಕೂಡ. ನನಗೆ ತುಂಬ ಇಷ್ಟ ಆಯಿತು. ಸೊ ಅದಾದಮೇಲೆ ಇದೊಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಅವ್ರು ಏನು ಕಳಿಸ್ಕೊಟ್ಟಿದ್ರು ಅದೊಂದೆರಡು ಹಾಕಿದ್ದೀನಿ. ಸೊ ನಿಮಗೂ ಮೂಗೂರು ಗೊತ್ತಿದೆಯಾ? ನೀವು ಮೂಗೂರು ಜಾತ್ರೆನ ಅಟೆಂಡ್ ಮಾಡಿದ್ದೀರಾ? ನನಗೂ ಕೂಡ ಒಂದು ಸಲ ಅಂದರೆ ಕಮೆಂಟ್ ಮಾಡಿ ತಿಳಿಸಿ ಯಾರ್ಯಾರು ಹೋಗಿದ್ದೀರಾ, ಮತ್ತು ನಿಮ್ಗೇನೇನು ಅನಿಸಿದೆ ಮೂಗೂರು ಜಾತ್ರೆಯಲ್ಲಿ ಅಂತ. ಸೊ ನಿಮ್ಮ ಕಮೆಂಟ್ಗೆ ನಾನು ವೆಯ್ಟ್ ಮಾಡ್ತಿರ್ತೀನಿ. ಮತ್ತು ನಿಮ್ಗೆ ಏನಾದ್ರು ಕ್ವಶನ್ಸ್ ಕೂಡ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you for watching.